ಓಂ ಸಾಯಿರಾಮ್. ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ಗೆ ಜೈ. ನಮ್ಮ Sai ಕುಟುಂಬದ ಎಲ್ಲ Sai ಭಕ್ತರಿಗೆ ನಮಸ್ಕಾರ. Sai ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ baba ಗೆ ಬೇಡ್ಕೊಂತ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸಾಯಿಯಪ್ಪ ಏನು ಹೇಳ್ತಾ ಇದ್ದಾರೆ ಅಂದರೆ, ಮಗು, ಎಂತದೆ ಸಮಸ್ಯೆ ಇದ್ರೂ ಕೂಡ ಈ ಬಲವಂತವನ್ನು ಒಮ್ಮೆ ಮುಟ್ಟಿ ನೋಡಿ, ನಿರ್ಲಕ್ಷ್ಯ ಮಾಡಿದ್ರೆ ನಿನ್ನ ಕಷ್ಟಕ್ಕೆ ದಾರಿ ಸಿಗಲ್ಲ ಅಂತ ಸಾಯಿಯಪ್ಪ ಒಂದು ಸಂದೇಶವನ್ನು ತಂದಿದ್ದಾರೆ. ನಾವು ಏನು ಮಾಡಬೇಕು ಅನ್ನೋದು, ನಮ್ಮ ಸಮಸ್ಯೆಗಳು ಯಾವ ಥರ ಈಡೇರಿಸ್ಕೋಬೇಕು ಅನ್ನೋದು ಸಾಯಿಯಪ್ಪ ಈ ವಿಡಿಯೋ ಮೂಲಕ ನಮಗೆ ಹೇಳ್ಕೊಡ್ತಾ ಇದ್ದಾರೆ. ಪ್ರತಿಯೊಬ್ಬರೂ ಕೂಡ ಒಮ್ಮೆ ಅರ್ಥ ಮಾಡಿಕೊಂಡು ಅಟ್ಲೀಸ್ಟ್ ಎರಡು ನಿಮಿಷ ಸಾಯಿಯಪ್ಪ ಏನು ಹೇಳ್ತಾರೋ ಕೇಳಿ. ಮಗು, ನನ್ನ ಮೇಲೆ ನಂಬಿಕೆ ಇರೋದಕ್ಕೆ ಇವತ್ತು ಈ ಬಲವಂತವನ್ನು ಮುಟ್ಟಿದ್ದೀಯಾ ಅಂದರೆ ನಿನ್ನ ಜೀವನದಲ್ಲಿ ಸಂತೋಷ ಕಾಲ ಅನ್ನೋದು ಆರಂಭವಾಗುತ್ತದೆ. ಸಂತೋಷವಾಗಿ ಬರೋದನ್ನು ಸ್ವೀಕರಿಸಿ ನಿನ್ನ ಜೀವನ ತುಂಬ ಒಳ್ಳೆಯದಾಗಿ ಇರುತ್ತದೆ. ಈ Sai ಯಾವಾಗಲೂ ನಿನ್ನ ಕೈ ಬಿಡೋದಿಲ್ಲ. ಪೂರ್ತಿ ವಿಶ್ವಾಸ ಇಟ್ಟು ನಿಮ್ಮ ಕರ್ತವ್ಯಗಳನ್ನು ನಡೆಸಿಕೊಂಡ್ರೆ ಸಾಕು. ಯಾವತ್ತೂ ಈ Sai ಹೆಸರನ್ನು ಮರೆಯಬೇಡಿ. ಮಗು, ನನ್ನ ಆಶೀರ್ವಾದ ಯಾವಾಗಲೂ ನಿನಗೆ ಇದ್ದೇ ಇರುತ್ತದೆ. ನೀವು ಚಿಂತೆ ಮಾಡಬೇಡಿ. ಏನೇ ಕಷ್ಟ ಬಂದರೂ ಕೂಡ ನನ್ನ ಮುಂದೆ ಹೇಳಿಕೊಳ್ಳಿ. ಸಾಯಿಯಪ್ಪ, ನನಗೆ ಸಂತಾನ ಪ್ರಾಪ್ತಿ ಕೊಡಿ, ನಾನು ತುಂಬ ದಿನಗಳಿಂದ ನಿಮಗೆ ಕೇಳುತ್ತಾ ಇದ್ದೀನಿ, ಆದರೂ ಕೂಡ ನೀವು ಏನು ತಲೆ ಕೆಡಿಸ್ಕೊತಾ ಇಲ್ಲ. ಎಷ್ಟು ಸತಿ ಕೇಳಿದ್ರೂ ಕೂಡ ನೀವು ಇದನ್ನು ಯೋಚನೆ ಮಾಡುತ್ತಿಲ್ಲ ಅನಿಸುತ್ತೆ. ಸಾಯಿಯಪ್ಪ, ಮೊದಲು ನನಗೆ ಸಂತಾನ ಪ್ರಾಪ್ತಿ ಕೊಡಪ್ಪ. ಯಾಕಂದರೆ ಸಂತಾನ ಪ್ರಾಪ್ತಿ ಕೊಟ್ಟರೆ ಖಂಡಿತ ನಾನು ನಿಮ್ಮ ಹೆಸರನ್ನು ನನ್ನ ಮಗುಗೆ ಇಡ್ತೀನಿ, ಖಂಡಿತ Shirdi ಗೆ ಬರ್ತೀನಿ, ನನ್ನ ಕುಟುಂಬಿಕರ ಜೊತೆ ನಾನು Shirdi ಗೆ ಭೇಟಿ ಆಗ್ತೀನಿ. ನನ್ನ ಕೈ ಮುಗಿದು ಕೇಳುತ್ತಾ ಇದ್ದೀನಿ, ಸಾಯಿಯಪ್ಪ ನನಗೆ ಒಳ್ಳೆಯ ಜಾಬ್ ಕೊಡಿಸಿ ಅಂತ. ನನ್ನ ಮಗು ಯಾವಾಗಲೂ ಅವರ ಕಷ್ಟಗಳನ್ನು ಹೇಳ್ಕೊತಾ ಇದೆ. ಆ ಕಷ್ಟಗಳು ಈಡೇರಿಸಬೇಕು ಅಂತ ನಾನು ತುಂಬ ಪ್ರಯತ್ನ ಮಾಡ್ತಾ ಇದ್ದೀನಿ. ಆದ್ರೂ ಅವರ ಕಷ್ಟಗಳು ಬಂದಿರೋದೇ ಅವರು ಮಾಡಿರುವಂಥ ತಪ್ಪುಗಳಿಂದ. ಆ ತಪ್ಪುಗಳು ಸರಿ ಮಾಡ್ಕೊಳ್ಳೋಕ್ಕೆ ಇಂಥ ಪರೀಕ್ಷೆಗಳು ನಾನು ಕೊಟ್ಟಿದ್ದೀನಿ. ಈ ಪರೀಕ್ಷೆಗಳು ನಿನಗೆ ಒಳ್ಳೆಯ ಪಾಠಗಳು ಕಲಿಸುತ್ತೆ. ಇದರಿಂದ ನಿಮ್ಮ ಜೀವನ ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಜೀವನ ಬೇಗ ಬದಲಾವಣೆ ಆಗುತ್ತದೆ. ತಲೆ ಕೆಡಿಸ್ಕೋಬೇಡಿ ಮಗು. ದುಡ್ಡಿನ ಸಮಸ್ಯೆ ಇದ್ದರೆ ಆ ದುಡ್ಡಿನ ಸಮಸ್ಯೆ ಬೇಗ ಹೋಗುತ್ತೆ. ಒಂದು ಪರಿಹಾರ ಮಾಡಿ. ಯಾಕಂದರೆ ಬರೋ ಗುರುವಾರ ದಿನ ನೀವು ಈ ಕೆಲಸ ಮಾಡಿದ್ರೆ ಜೀವನದಲ್ಲಿ ಏನೇ ತೊಂದರೆಗಳಿದ್ರೂ ಕೂಡ, ಅಥವಾ ದುಡ್ಡು ಸಮಸ್ಯೆ, ಹಣದ ಸಮಸ್ಯೆ, ಯಾರಿಗಾದ್ರೂ ನೀವು ದುಡ್ಡು ಕೊಟ್ಟು ಆ ದುಡ್ಡು ವಾಪಸ್ ಬಂದಿಲ್ಲ ಅಂದರೂ, ಇಲ್ಲ ಅಂದರೆ ನೀವು ಯಾರಿಗಾದ್ರೂ ದುಡ್ಡು ಕೊಡಬೇಕು ಅಂದರೂ ಅಂಥ ಸಮಸ್ಯೆಗಳಿದ್ದು ನೀವು ತುಂಬ ಕಷ್ಟನ ಅನುಭವಿಸ್ತಾ ಇದ್ದರೆ ಖಂಡಿತ ಈ ಪರಿಹಾರವನ್ನು ಮಾಡಿ. ಯಾಕಂದರೆ ನೀನು ನನ್ನ ಮಗು, ಅದಕ್ಕೆ ನೀನು ಕಷ್ಟಪಟ್ಟರೆ ನಾನು ನೋಡೋಕ್ಕಾಗಲ್ಲ, ನೀವು ಚೆನ್ನಾಗಿದ್ರೇನೆ ನಾನು ಸಂತೋಷ ಪಡ್ತೀನಿ ಅಂತ ಸಾಯಿಯಪ್ಪ ಒಂದು ಚಿಕ್ಕ ಪರಿಹಾರವನ್ನು ಹೇಳ್ತಾರೆ. ಎಲ್ಲರೂ ಕೂಡ ನಾಳೆ ಗುರುವಾರ ದಿನ ಪ್ರಯತ್ನಿಸಬಹುದು, ಅಥವಾ ಗುರುವಾರ ಆಗಲ್ಲ ಅನ್ನೋರು ಶನಿವಾರ ಅಥವಾ ಮಂಗಳವಾರ ದಿನ. ಯಾಕಂದರೆ ಹನುಮಾನ್ ಶಕ್ತಿನ ಯಾರು ನೋಡಿರ್ತಾರೋ ಅವರ ಜೀವನ ತುಂಬ ಸಂತೋಷವಾಗಿರುತ್ತದೆ. ಇವತ್ತು ನನ್ನ ಮೇಲೆ ನಂಬಿಕೆ ಇರುವಂಥವರೆಲ್ಲರೂ ಸಮಸ್ಯೆ ಇದ್ರೂ ಕೂಡ ಈ ಬಲವಂತವನ್ನು ಒಮ್ಮೆ ಮುಟ್ಟಿ ನೋಡಿ ಅಂತ ಹೇಳಿದ್ದೀನಿ. ಯಾಕೆ ಅಂದರೆ ನಿಮ್ಮ ಕಷ್ಟಗಳು ಈಡೇರಿಸೋದು ಆ ಭಗವಂತ. ಖಂಡಿತ ಹನುಮಾನ್ ನಿಮ್ಮ ಕಷ್ಟಗಳನ್ನ ಈಡೇರಿಸುತ್ತಾರೆ, ಒಮ್ಮೆ ನಂಬಿ ನೋಡಿ ಅಂತ ಸಾಯಿಯಪ್ಪ ಹೇಳುತ್ತಾ ಇದ್ದಾರೆ. ಎಲ್ಲರೂ ಕೂಡ ನಾಳೆ ಗುರುವಾರ ದಿನ ಸಾಯಿಯಪ್ಪ ಹೆಸರಿಂದ ನೀವು ಒಂದು ಕೆಲಸವನ್ನು ಮಾಡಬೇಕು. ನಾಳೆ ಏನು ಮಾಡಬೇಕು ಅನ್ನೋದು ಹೇಳ್ತೀನಿ. ಎಲ್ಲರೂ Sai ಆರಾಧನೆ ಯಾವ ರೀತಿ ಮಾಡ್ತೀರಾ ಅದೇ ರೀತಿ ಮಾಡ್ಕೊಳ್ಳಿ. ನಾನು ಪ್ರತ್ಯೇಕವಾಗಿ ಈ ಥರ ಮಾಡಿ ಅಂತ ಏನು ಹೇಳಲ್ಲ, ನಿಮ್ಮಿಷ್ಟ. Sai ಆರಾಧನೆ ಮನಸ್ಫೂರ್ತಿವಾಗಿ ನೀವು ಯಾವ ಥರ ಮಾಡ್ತೀರೋ ಆ ರೀತಿಯಲ್ಲಿ ಮಾಡಿ. ಆಮೇಲೆ ಸಾಯಿಯಪ್ಪ ಹೆಸರಿಂದ ಯಾರಿಗಾದ್ರೂ ಮಕ್ಕಳಿಗೆ ಅಥವಾ ಯಾರಾದರೂ ಬರಲಿ ಆಚೆಯಿಂದ ಅಂಥವ್ರಿಗೆ ಒಂದು ಒಬ್ರಿಗೆ ಅಥವಾ ಐದು ಜನಗೆ ಊಟ ಹಾಕಿ. ಇಲ್ಲ ಅಂದರೆ ಒಂದು ಕೆಲಸ ಮಾಡಿ, ಒಂದು ನೈವೇದ್ಯವನ್ನು ನಿಮ್ಮ ಕೈಯಿಂದ ನಿಮ್ಮ ಮನೆಯಲ್ಲಿ ಮಾಡಿದ ನಂತರ ಅದನ್ನು ಆಚೆ ತಗೊಂಡೋಗಿ ಎಲ್ಲರಿಗೂ ಹಂಚ್ಬೋದು. ಇಲ್ಲ ಅಂದರೆ ಸಾಯಿಯಪ್ಪ ಮಂದಿರ ಇದ್ದರೆ ಮಂದಿರಕ್ಕೆ ಹೋಗ್ಬಿಟ್ಟು Sai ಹತ್ರ ಅರ್ಚನೆ ಮಾಡಿಸ್ಕೊಂಡು ನಂತರ ಎಲ್ಲರಿಗೂ ಹಂಚಿ, ತುಂಬ ಒಳ್ಳೆಯದಾಗತ್ತೆ. ಯಾಕಂದರೆ Sai ಹೆಸರಿಂದ ನೀವು ಮಾಡುವಂಥ ಕೆಲಸ ನಿಮ್ಮ ಜೀವನ ಬದಲಾವಣೆ ಮಾಡಿಸುತ್ತದೆ. ಆಮೇಲೆ ಈ ಬಲವಂತವನ್ನು ಒಮ್ಮೆ ಮುಟ್ಟಿ ಅಂತ ಯಾಕೆ ಹೇಳಿದ್ದಾರೆ ಅಂದರೆ, ಎಲ್ಲರೂ ಕೂಡ ಗುರುವಾರ ದಿನ ಈ ಪರಿಹಾರ ಮಾಡಿದ ನಂತರ ಶನಿವಾರ ಅಥವಾ ಮಂಗಳವಾರ ದಿನ ಇನ್ನೊಂದು ಪರಿಹಾರವನ್ನು ಮಾಡ್ಬೋದು. ಸಾಯಿಯಪ್ಪ ಹೇಳ್ದಂಗೆ ಖಂಡಿತ ಅವರ ಜೀವನ ಬದಲಾವಣೆ ಆಗುತ್ತದೆ. ಇದು ನನ್ನ ನಂಬಿಕೆ, ಯಾಕಂದರೆ ನಾನು ಪ್ರಯತ್ನಿಸಿದ್ದೀನಿ. ಸಾಯಿಯಪ್ಪ ಆರಾಧನೆ ಯಾವ ಥರ ನಾವು ಮಾಡ್ತೀವೋ ಅದೇ ರೀತಿಯಲ್ಲಿ ನಮ್ಮ ಹನುಮಾನ್ನ ಆರಾಧನೆ ಮಾಡ್ತೀವಿ. ನಮ್ಮ ಮನೆಯಲ್ಲಿ ಪ್ರತಿ ಮಂಗಳವಾರ ಶನಿವಾರ ದಿನ ಖಂಡಿತ ನಾವು ತುಳಸಿ ಎಲೆನ ದೇವ್ರಿಗೆ ಇಡ್ತೀವಿ. ಅದು ಭಾಳ ಒಳ್ಳೆಯದು ನೀವಿಟ್ಟರೆ. ಆಮೇಲೆ ಸಿಂಧೂರವನ್ನು ತಂದು ಹನುಮಾನ್ ವಿಗ್ರಹ ನಿಮ್ಮ ಮನೆಯಲ್ಲಿ ಇದ್ದರೆ ಅಥವಾ ಫೋಟೋ ಇದ್ದರೆ ಅರ್ಚನೆ ಮಾಡಿ. ಹನುಮಾನ್ ನೂರ ಎಂಟು ಹೆಸರುಗಳು ತಗೊಂಡು ಅರ್ಚನೆ ಮಾಡ್ಬೋದು. ಇದು ಗೊತ್ತಿಲ್ಲ ಅಂದರೆ ಒಂದು ಕೆಲಸ ಮಾಡಿ, ಹನುಮಾನ್ದು ಒಂದು ಮಂತ್ರವನ್ನು ತಗೊಳ್ಳಿ. ಯಾವುದೇ ಮಂತ್ರವನ್ನು ಪರವಾಗಿಲ್ಲ ತಗೊಂಡು ನೂರ ಎಂಟು ಬಾರಿ ಹೇಳ್ಕೊಂತ ಅರ್ಚನೆ ಮಾಡಬೇಕು. ಆ ಸಿಂಧೂರದಿಂದ ಅರ್ಚನೆ ಮಾಡಬೇಕು. ಆಮೇಲೆ ನೀವು ಏನೇ ಕೆಲಸ ಮಾಡಿದ್ರೂ ಕೂಡ ಆ ಅರ್ಚನೆ ಮಾಡಿರುವಂಥ ಸಿಂಧೂರವನ್ನು ಒಂದು ಡಬ್ಬಿಗೆ ಹಾಕ್ಕೊಂಡು ನಿಮ್ಮ ದೇವ್ರ ಮನೆಯಲ್ಲೇ ಇಟ್ಕೋಬೇಕು. ಪ್ರತಿದಿನ ನೀವು ಆಚೆ ಹೋಗೋವಾಗ ಈ ಸಿಂಧೂರವನ್ನು ನಿಮ್ಮ ಹಣೆ ಮೇಲೆ ಇಟ್ಕೊಂಡು ಹೋಗಬೇಕು. ಆಮೇಲೆ ಒಳ್ಳೆಯ ಕೆಲಸಕ್ಕೆ ಆಚೆ ಹೋಗೋವಾಗ ಕೂಡ ಆ ಸಿಂಧೂರವನ್ನು ನೀವು ಹಣದ ಮೇಲೆ ಇಟ್ಕೊಂಡು ಹೋಗ್ಬೋದು. ಈ ರೀತಿ ನಲವತ್ತೊಂದು ದಿನ ನಲವತ್ತೆರಡು ದಿನ ನೀವು ಇಟ್ಕೊಂಡು ಪ್ರತಿದಿನ ಹನುಮಾನ್ ಚಾಲೀಸ ಅಥವಾ ಹನುಮಾನ್ ಮಂತ್ರವನ್ನು ತಗೊಂಡು ನೂರ ಎಂಟು ಬಾರಿ ಹೇಳ್ಕೊಂತ ಮಲ್ಕೋಬೇಕು ಅಥವಾ ಬೆಳಗ್ಗಿನ ಜಾವ ಹೇಳ್ಕೋಬೇಕು. ಈ ರೀತಿ ನಲವತ್ತೆರಡು ದಿನ ಮಾಡಿ ಖಂಡಿತ ನಿಮ್ಮ ಜೀವನ ಒಳ್ಳೆಯದಾಗಿ ಬದಲಾವಣೆ ಆಗುತ್ತದೆ. ಪ್ರತಿದಿನ ನೀವು ಸಿಂಧೂರವನ್ನು ಹಣದ ಮೇಲೆ ಇಟ್ಕೊಂಡಿದ ನಂತರ ನೂರ ಎಂಟು ಬಾರಿ ಹನುಮಾನ್ ಮಂತ್ರವನ್ನು ಹೇಳ್ಕೋಬೋದು. ಈ ರ ಈ ರೀತಿ ಮಾಡಿದ್ರೇ ನಿಮಗೆ ಒಳ್ಳೆಯ ದಿನಗಳು ಕಾಣಿಸುತ್ತೆ. ತಪ್ಪದೇ ಎಲ್ಲರೂ ಪ್ರಯತ್ನಿಸಿ. ಶನಿವಾರ ಮಂಗಳವಾರ ದಿನದಿಂದ ಶುರು ಮಾಡಿಬಿಟ್ಟು ಪ್ರಯತ್ನ ಮಾಡ್ಬೋದು. ಆವತ್ತಿಂದ ಕಂಟಿನ್ಯೂ ಆಗಿ ನಲವತ್ತೆರಡು ದಿವಸ ಮಾಡಬೇಕು. ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ನಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ, ಲೈಕ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ನ ಯಾರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಜೈ ಸಾಯಿರಾಮ್.